ಪೌರಾಣಿಕ ಒಗಟುಗಳ ಮಾಲಿಕೆಯಲ್ಲಿ ಮತ್ತೊಂದು ಸುಂದರವಾದ ಒಗಟು ಇದೀಗ ನಿಮ್ಮ ಮುಂದೆ. ಬ್ರಾಹ್ಮಣನ ರೂಪದಲ್ಲಿ ಬಂದು ದುರ್ಯೋಧನನ ಪರಮ ಸ್ನೇಹಿತನಿಂದ ಕವಚ ಕುಂಡಲಗಳನ್ನು ದಾನವಾಗಿ ಪಡೆದವನ ಸುತನ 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 ಆಳ್ವಿಕೆಯ ಕಾಲದಲ್ಲಿ ಕೃಷ್ಣನ ನಿರ್ಗಮನದ ನಂತರ ಈ ಭೂಲೋಕವನ್ನು ಪ್ರವೇಶಿಸಿದ ಕರಾಳ ಪುರುಷನು ಯಾರೆಂದು ಹೇಳುವಂಥವರಾಗಿ. ಈ ಒಗಟಿಗೆ ಉತ್ತರ ಕಲಿಪುರುಷ. ಕಲಿಪುರುಷ ಯಾವ ರೀತಿ ಬಂತು ನೋಡೋಣ ಬನ್ನಿ. ಬ್ರಾಹ್ಮಣನ ರೂಪದಲ್ಲಿ ಬಂದು, ಬ್ರಾಹ್ಮಣನ ವೇಷದಲ್ಲಿ ಬಂದು ದುರ್ಯೋಧನನ ಪರಮ ಸ್ನೇಹಿತನಿಂದ, ದುರ್ಯೋಧನನ ಪರಮ ಸ್ನೇಹಿತನಾದ ಕರ್ಣನಿಂದ ಕವಚ ಕುಂಡಲಗಳನ್ನು ದಾನವಾಗಿ ಪಡೆದವನ. ಕರ್ಣನ ಹತ್ತಿರ ಕವಚ ಕುಂಡಲಗಳನ್ನು ದಾನವಾಗಿ ಪಡೆದದ್ದು ಇಂದ್ರ. ಇಂದ್ರನ ಸುತನ, ಇಂದ್ರನ ಮಗನಾದ ಅರ್ಜುನನ ಸುತನ, ಅರ್ಜುನನ ಮಗನಾದ ಅಭಿಮನ್ಯುವಿನ ಸುತನ. ಅಭಿಮನ್ಯುವಿನ ಮಗ ಯಾರು? ಪರೀಕ್ಷಿತ್. ಸುತನ ಆಳ್ವಿಕೆಯ ಕಾಲದಲ್ಲಿ, ಅಂದ್ರೆ ಪರೀಕ್ಷಿತ್ ಮಹಾರಾಜನ ಆಳ್ವಿಕೆಯ ಕಾಲದಲ್ಲಿ, ಆಳ್ವಿಕೆಯ ಸಮಯದಲ್ಲಿ ಕೃಷ್ಣನ ನಿರ್ಗಮನದ ನಂತರ, ಕೃಷ್ಣಾವತಾರದ ಸಮಾಪ್ತಿಯ ನಂತರ ಈ ಭೂಲೋಕವನ್ನು ಪ್ರವೇಶಿಸಿದ ಕರಾಳ ಪುರುಷನು ಯಾರೆಂದು ಹೇಳುವಂಥವರಾಗಿ. ಕೃಷ್ಣನ ನಿರ್ಗಮನದ ನಂತರ ಈ ಭೂಲೋಕವನ್ನ ಪ್ರವೇಶಿಸಿದ್ದು ಕಲಿಪುರುಷ. ಪರೀಕ್ಷಿತ್ ಮಹಾರಾಜನ ಆಳ್ವಿಕೆಯ ಕಾಲದಲ್ಲೇ ಕಲಿಪುರುಷ ಒಂದು ಕಾಲಿಟ್ಟು ಬಂದಿರ್ತಾನೆ ಅಂತ ಹೇಳ್ತಾರೆ. ಇನ್ನೂ ಕಲಿಪುರುಷ ಹೊರಟಿಲ್ಲ. ಹಾಗಾಗಿ ಈ ಕಾಲಕ್ಕೆ ಕಲಿಗಾಲ ಅಂತಾನೆ ಹೆಸರು. ಈ ಕಾಲದಲ್ಲಿ ಧರ್ಮ ಒಂದೇ ಒಂದು ಕಾಲಲ್ಲಿ ನಿಂತಿರತ್ತೆ ಅಂತ ಕೂಡ ಹಿರಿಯರು ಹೇಳ್ತಾರೆ. ಹಾಗಾಗಿ ಸಾಕಷ್ಟು ಕಷ್ಟಗಳಿರತ್ತೆ, ನೋವಿರತ್ತೆ, ನಷ್ಟ ಇರತ್ತೆ, ಮೋಸ ಆಗ್ತಾ ಇರತ್ತೆ. ಇದೆಲ್ಲದಕ್ಕೂ ಒಂದೇ ಉತ್ತರ, ಕಲಿಯ ಪ್ರಭಾವ. ನಾವೆಲ್ಲರೂ ಕಲಿಯ ಪ್ರಭಾವದಲ್ಲಿ ಸಿಲುಕಿಕೊಂಡಿದ್ದೀವಿ. ಆದಷ್ಟು ಕೃಷ್ಣನ ಧ್ಯಾನ ಮಾಡೋದ್ರ ಮೂಲಕ ಈ ಕಲಿಯ ಪ್ರಭಾವವನ್ನ ಒಂದಷ್ಟು ಕಮ್ಮಿ ಮಾಡ್ಕೊಳ್ಳೋಣ.